ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರಿಬೇಡಿ. ತುಂಬಾ ಜನ ಕೇಳ್ತಿದ್ರು, ಆ, ಗುರುಗಳೇ ನೀವು ಬರೀ ಆ, ಜಾಸ್ತಿ ಕೆಲವೊಂದು ರಾಶಿಗಳನ್ನ ಮಾತ್ರ ಹೇಳ್ತೀರಾ, ಇನ್ನು ಕೆಲವೊಂದು ಯಾಕೆ ನೀವು ಹೇಳಲ್ಲ ಅಂತ. ಕಾರಣಾಂತರ ಏನಕ್ಕೆ ಅಂತ ಅಂದ್ರೆ, ಆ, ನಮಗಿರುವಂತಹ ಆ, ವೀಕ್ಷಕರು ನಾನು ಜಾಸ್ತಿ ಯಾವ ರಾಶಿಯನ್ನ ಇದ್ ಮಾಡ್ತೀನಲ್ಲ ಅವರೇ ಆಗಿರ್ತಾರೆ. ಆದ ಕಾರಣ ನಾನು ಕೆಲವೊಂದನ್ನ ಮಾತ್ರ ಜಾಸ್ತಿ ಇದ್ ಮಾಡ್ತೇನೆ. ಆದ್ರೆ ಮೊನ್ನೆ ಯಾರೋ ತುಂಬಾ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ಕೊಂಡಿದ್ರು ಕುಂಭ ರಾಶಿಯವ್ರನ್ನ ಹೇಳಿ ಅಂತ. ಆದ್ರೆ ಈ ಬಾರಿ ನಾನು ಆ, ರಾಶಿಯನ್ನ ವಿಭಿನ್ನವಾಗಿ ಹೇಳಲಿಕ್ಕೆ ಬಂದಿದ್ದೀನಿ. ಇನ್ನೂ ಒಂದೇನು ಅಂತಂದ್ರೆ, ಉಚಿತ ಜಾತಕಕ್ಕೆ ಕೆಲವೊಬ್ಬರಿಗೆ ರಿಪ್ಲೈ ಕಳ್ಸಿದೀವಿ, ದಯಮಾಡಿ ನೋಡ್ಕೊಳ್ಳಿ ರಿಪ್ಲೈ ಬಂದಿದ್ಯಾ ಅಂತ. ಬಂದಿಲ್ಲ ಅಂದ್ರೆ ಮತ್ತೆ ಹಾಯ್ ಅಂತ ಕಳಿಸಿ. ಆ ಯಾಕಂದ್ರೆ ನಾವು ಈ ಮೇಲು ಮೊಬೈಲ್ನ ನಾವು ಸ್ವಲ್ಪ ಇದ್ ಮಾಡೋದ್ರಿಂದ ಸ್ವಲ್ಪ ನಮಗೂ ಅದು ಅಷ್ಟು ಗೊತ್ತಾಗಲ್ಲ, ಆದ ಕಾರಣ ಸ್ವಲ್ಪ ಕ್ಷಮೆ ಇರ್ಲಿ. ಆ ಈ ವಿಡಿಯೋನ ನೀವು ನೋಡ್ತಿದ್ದೀರಾ ಅಂದ್ರೆ ಕುಂಭ ರಾಶಿಯವರೇ, ನಿಜವಾಗ್ಲೂ ಹೇಳ್ತೀನಿ, ಇದು ದೇವರು ನಿಮಗೆ ಏನೋ ಆ, ಸಂದೇಶವನ್ನ ಕೊಡ್ಬೇಕು ಜೀವನದಲ್ಲಿ ಅಂತ ಅವರು ಅನ್ಕೊಂಡು ಈ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ ಅಂತ ಅನ್ಸುತ್ತೆ. ಈಗ ಇದನ್ನ ಟ್ಯಾರೆಟ್ ರೀಡಿಂಗ್ ಅಂತ ಅಂತಾರೆ, ಟ್ಯಾರೆಟ್ ಕಾರ್ಡ್ ಅಂತ. ಈ ಕಾರ್ಡ್ಗಳಲ್ಲಿ ನಾನು ಕುಂಭರಾಶಿಯವರಿಗೋಸ್ಕರ ಮೂರು ಕಾರ್ಡ್ಗಳನ್ನ ಆಯ್ಕೆ ಮಾಡಿದ್ದೀನಿ. ಇದರಿಂದ ಕುಂಭರಾಶಿಯವರಿಗೆ ದೇವರ ಸಂದೇಶ ಏನು ಅನ್ನತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳೋಣ. ನಾನು ಈಗ ಮೊದಲನೆಯ ಕಾರ್ಡನ್ನ ನೋಡಿ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಕುಂಭರಾಶಿಯವರೇ, ಈ ಕಾರ್ಡನ್ನ ನೀವು ನೋಡ್ಬೋದು. ಇದರಲ್ಲಿ ನೋಡಿ ಈ ಹತ್ತು ಕಪ್ಪುಗಳಿವೆ. ನೋಡಿ, ಇವೆಲ್ಲವೂ ಒಂದಕ್ಕೊಂದಕ್ಕೆ ಈ ಎಲ್ಲವೂ ನೋಡಿ ಇದು ಕನೆಕ್ಟ್ ಆಗಿದೆ. ಇದು ಏನನ್ನ ನಿಮ್ಗೆ ಆ ಹೇಳಕ್ಕೆ ಬಯಸುತ್ತೆ ಅಂತಂದ್ರೆ, ಇದು ತುಂಬಾನೇ ಪಾಸಿಟಿವಿಟಿ, ಅಂದ್ರೆ ತುಂಬಾನೇ ಸಕಾರಾತ್ಮಕ ಶಕ್ತಿಯನ್ನ ನಿಮ್ಮ ಜೀವನಕ್ಕೆ ಕೊಡುತ್ತೆ. ಹಾಗೂ ನಿಮಗೆ ಏನೇ ಒಂದು ಜೀವನದಲ್ಲಿ ಆಸೆ ಇದ್ರು ಅಥವಾ ಇಷ್ಟು ವರ್ಷ ಸಾಧಿಸಕ್ಕೇನೋ ಒಂದು ಆಗಿಲ್ಲ, ಇನ್ನು ಮುಂದೆ ಜೀವನದಲ್ಲಿ ನಾನೇನೋ ಸಾಧಿಸ್ಬೇಕು ಅಂತ ಇದ್ರೆ ನಿಜವಾಗ್ಲೂ ಹೇಳ್ತೀನಿ, ದೇವರು ನಿಮ್ಗದನ್ನ ಮುನ್ನಡೀರಿ ಅಥವಾ ನುಗ್ಗಿ ಆ ಕೆಲಸನ ಮಾಡಿ ಅಂತ ದೇವರು ನಿಮ್ಗೆ ಸಂದೇಶವನ್ನ ಕೊಡ್ತಿದ್ದಾರೆ. ಇನ್ನು ಈ ಕಾರ್ಡು ನಮ್ಗೆ ಏನನ್ನ ತಿಳಿಸ್ಕೊಡುತ್ತೆ ಅಂತಂದ್ರೆ, ನೋಡಿ, ನಮ್ಮ ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ ಅಥವಾ ಗಂಡ ಹೆಂಡತಿ ನಡುವೆ ತುಂಬಾನೇ ಬಾಂಧವ್ಯ ಬೆಸುಗೆ ಇರುತ್ತೆ. ಹಾಗೂ ನಮ್ಮ ಒಂದು ಆ ಈ ಎಮೋಷನ್ ಅಂದ್ರೆ ನಮ್ಮ ಜೀವನದಲ್ಲಿ ಯಾರ ಮೇಲೆ ನಾವು ಈ ಸೆಂಟಿಮೆಂಟ್ನ ಇಟ್ಕೊಂಡಿರ್ತೀವಲ್ಲ, ಯಾರ ಮೇಲೆ ತುಂಬಾ ಪ್ರೀತಿಯನ್ನ ಇಟ್ಕೊಂಡಿರ್ತೀವಲ್ಲ, ಅವರು ನಮ್ಮ ಜೊತೆನೆ ಇರ್ತಾರೆ ಅನ್ನತಕ್ಕಂಥದ್ದನ್ನ ಇದು ನಮ್ಗೆ ಸಂದೇಶ ಕೊಡ್ತಾ ಇದೆ. ನೋಡಿ, ಈ ಕಾರ್ಡರ ಪ್ರಕಾರ ಕುಂಭರಾಶಿಯವರಿಗೆ ನೀವೇನೇ ಮುಟ್ಟಿದ್ರು ಚಿನ್ನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಇನ್ನೂ ಒಂದು ಕಾರ್ಡನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕುಂಭರಾಶಿಯವರೇ ನೋಡಿ, ಇದನ್ನ ನೀವು ನೋಡ್ಬೋದು. ಇದರಲ್ಲಿ ಬಂದು ನಮ್ಗೆ ನೋಡಿ ಎರಡು, ನಾಲ್ಕು, ಆರು, ಎಂಟು, ಒಂಬತ್ತು, ಈ ಒಂಬತ್ತು ಕಪ್ಪುಗಳಿದೆ ಮತ್ತು ಒಂದು ಚಂದ್ರ ಇದೆ. ಇದು ನಿಮಗೆ ಏನನ್ನ ಹೇಳಲಿಕ್ಕೆ ಬಯಸ್ತಿದೆ ಅಂತ ಅಂದ್ರೆ, ನೀವು ಮನಸ್ಸಿನಿಂದ ತುಂಬಾ ಖುಷಿಯಾಗಿರ್ತೀರ. ಇತ್ತೀಚಿನ ದಿನಗಳಲ್ಲಿ ಆ ಮುಖವಾಡ ಹಾಕಿಕೊಂಡು ಖುಷಿಯಾಗಿದ್ರಿ ಕಷ್ಟಗಳನ್ನ ತಡ್ಕೊಂಡು, ಆದ್ರೆ ಇನ್ನು ಮುಂದೆ ನಿಮ್ಮ ಮನಸ್ಸಿನಿಂದ ನೀವು ಖುಷಿಯಾಗಿ ಇರ್ತೀರಾ. ಹಾಗೂ ನಿಮಗೆ ಬೇಕಾಗಿರುವಂತಹ ಸ್ವಾತಂತ್ರ್ಯ, ಅಂದ್ರೆ ಯಾರ ಹಿಡಿತದಲ್ಲೂ ಇರದೆ ನಿಮಗೆ ಬೇಕಾಗಿರುವ ಸ್ವಾತಂತ್ರ್ಯವನ್ನ ಜೀವನದಲ್ಲಿ ನೀವು ಕಂಡುಕೊಂಡು ತುಂಬಾನೇ ಖುಷಿಯಾಗಿರ್ತೀರಾ. ಹಾಗೂ ನೀವು ಇಷ್ಟಪಡುವವರ ಜೊತೆ ನಿಮಗಿಷ್ಟ ಬಂದಂತಹ ಜೀವನವನ್ನ ನೀವು ಆ ಮಾಡ್ಕೊಂಡು ಹೋಗ್ಬೋದು ಅಂತ ನಿಮ್ಗೆ ಈ ಸಂದೇಶವನ್ನ ನಿಮ್ಗೆ ಕೊಡ್ತಾ ಇದೆ. ಇನ್ನೂ ಒಂದು ಕೊನೆಯ ಕಾರ್ಡನ್ನ ನಾನು ಇವಾಗ ಹಾಕ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಈ ಕಾರ್ಡ್ ನೋಡಿ, ಇದನ್ನ ನೀವು ನೋಡ್ಬೋದು. ಇಲ್ಲಿ ನಾವು ನೋಡಿದಂಗೆ ಮೂರು ಹಕ್ಕಿಗಳಿದೆ, ಇಲ್ಲಿ ಮೂರು ಗ್ಲಾಸ್ಗಳಿರೋ ತರ ಇದೆ. ಇದು ನಿಮ್ಗೆ ಏನನ್ನ ಹೇಳಲಿಕ್ಕೆ ಬಯಸ್ತಿದೆ ಅಂತಂದ್ರೆ ಸಂಬಂಧಗಳು ಹಾಗೂ ಆ, ನಮ್ಮ ವೈಯಕ್ತಿಕ ಸಂಬಂಧ ಅಂದ್ರೆ ತುಂಬಾನೇ ಆ, ದೃಢವಾದಂತಹ ಸಂಬಂಧ ನಿಮ್ದಾಗಿರುತ್ತೆ. ನೀವು ಯಾರನ್ನ ಇಷ್ಟಪಡ್ತೀರಾ, ಯಾರ ಜೊತೆ ನಿಮ್ಮ ಕಾಲವನ್ನ ಕಳಿಬೇಕು ಅಂತ ಅನ್ಕೊಂತೀರಾ, ಜೀವನದುದ್ದಕ್ಕೂ ಅವರ ಜೊತೆನೆ ತುಂಬಾನೇ ಚೆನ್ನಾಗಿರ್ಬೋದು. ಹಾಗೂ ನಿಮಗೆ ಯಾರು ಇಲ್ಲದಂತಹ ಸಮಯದಲ್ಲಿ ಒಬ್ಬರು ನಿಮ್ಮ ಜೀವನಕ್ಕೆ ಬರ್ತಾರೆ, ನಿಮ್ಮ ಜೀವನಕ್ಕೆ ಬಂದು ನಿಮ್ಮ ಜೀವನವನ್ನ ಸುಂದರವಾಗಿ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಕುಂಭರಾಶಿಯವರಿಗೆ ಬಂದಿರುವಂತಹ ಈ ಮೂರು ಕಾರ್ಡ್ಗಳು ಸಹ ತುಂಬಾನೇ ತುಂಬಾನೇ ಪಾಸಿಟಿವ್ ಎನರ್ಜಿಯನ್ನ ತುಂಬಿಕೊಂಡು ಬಂದಿದೆ. ನನ್ಗೆ ತುಂಬಾ ಜನ ಕೇಳ್ಬೋದು, ಅಂದ್ರೆ ಗುರುಗಳೇ ಇದೆಂತ ಹೊಸದಾಗಿ ಹೇಳ್ತಿದ್ದೀರಾ ಅಂತ. ಇದಕ್ಕೆ ಕಾರಣ ಇಷ್ಟೇ, ಎಲ್ಲಾ ತರಹದನ್ನ ನಾವು ಮಾಡಿ ತೋರಿಸಿದಾಗ ಎಲ್ಲ ಒಂದ್ ಕಡೆ ನಿಮಗೂನು ಆ, ನಮಗೂ ಎಲ್ಲ ಸಹ ಗೊತ್ತು, ಅಥವಾ ನಿಮಗೂ ನಮ್ಮ ಚಾನೆಲ್ ಮೇಲೆ ಒಂದು ಇಂಟ್ರೆಸ್ಟ್ ಬರ್ಬೋದು ಅಂತ ನಾವು ಮಾಡ್ತೀವಿ. ಮತ್ತು ಉಚಿತ ಜಾತಕಗಳ ಬಗ್ಗೆ ಹೇಳ್ಬೇಕಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ನಾವು ಅದನ್ನ ನಿಲ್ಸಿಲ್ಲ, ಇನ್ನು ಸಹ ಉಚಿತ ಜಾತಕವನ್ನು ತುಂಬಾ ಜನಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಆ, ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ನೀವು ಹುಟ್ಟಿದ ಸ್ಥಳ, ನಿಮ್ಮ ಮನೆ ದೇವರು ಹಾಗೂ ಆ ನೀವು ನಿಮಗಿರುವ ಸಮಸ್ಯೆಯನ್ನ ಸೂಕ್ಷ್ಮವಾಗಿ ಬರೆದು ನಮಗೆ ಕಳಿಸಿದ್ದಲ್ಲಿ ಖಂಡಿತ ರಿಪ್ಲೈ ಬರುತ್ತೆ. ಪಾಪ ಯಾರ್ಯಾರಿಗೂ ರಿಪ್ಲೈ ಬಂದಿಲ್ಲ, ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ. ನಮಗೆ ಮೊಬೈಲೆಲ್ಲ ಅಷ್ಟು ಅಲ್ಲ, ಬಟ್ ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ನಾನು ಖಂಡಿತವಾಗ್ಲೂ ಮಾಡಿ ಕಳಿಸ್ತೀನಿ. ಸ್ವಲ್ಪ ಸಮಯ ಕೊಡಿ ಅಂತ ಹೇಳ್ತಾ ಇದೇ ತರಹದ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿರೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಶುಭ ದಿನ.